ವೆಂಕಟ್ ಅವರ ಅಭಿಮಾನಿಗಳಾದ ಅನಿಲ್ ಮತ್ತು ಅವರ ಸಂಗಡಿಗರೆಲ್ಲರೂ ನಮಗೆ ತಿಂಗಳಿಗಾಗುವಷ್ಟು ದವಸ ಧಾನ್ಯ, ತರಕಾರಿ, ಹು- ಹಣ್ಣು, ಹೂವು ಎಲ್ಲ ತಂದಿರುವುದಕ್ಕಾಗಿ ನಮ್ಮ ಮಾನಸ ವೃದ್ಧಾಶ್ರಮದ ಎಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಹಾಗೂ ದೇವರು ಎಲ್ಲರಿಗೂ ಆ- ಆಯುರಾರೋಗ್ಯ ಭಾಗ್ಯವನ್ನು, ಸಂಪತ್ತನ್ನು, ಯಶಸ್ಸನ್ನು ಹಾಗೂ ಹೆಚ್ಚಿನ ಸೇವೆ ಮಾಡಲು ಶಕ್ತಿಯನ್ನು ನೀಡಿ ಸದಾ ಸಂರಕ್ಷಿಸಲಿ ನಿಮಗೆಲ್ಲರಿಗೂ ಅಂತ ನಾವೆಲ್ಲರೂ ಪ್ರಾರ್ಥಿಸಿಕೊಳ್ಳುತ್ತೇವೆ. Happy birthday to you, happy birthday to you, happy birthday dear Venkatanna, happy birthday to you.
ಈ ದಿನ ವೆಂಕಟ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ತಿಪ್ಪೇನಹಳ್ಳಿ ಮಾನಸ ಮೆಡಿಕಲ್ ಟ್ರಸ್ಟ್ ಮಾನಸ ಆಶ್ರಮದಲ್ಲಿ ಇವತ್ತೇನು ಅವ್ರ ಹುಟ್ಟುಹಬ್ಬದ ಇರೋದರಿಂದ ನಾವು ತಿಂಗಳ ತಿಂಗಳ ಮೊನ್ನೆ ಮಧು ಅವ್ರದ್ದು ಕೊಟ್ವಿ, ಇವತ್ತು ವೆಂಕಟ್ ಅವ್ರದ್ದು. ನಾನು ಏನೇ ಮಾಡಿದ್ರೂ ಒಂದು ಆಶ್ರಮದಲ್ಲೇ ಮಾಡ್ತೀನಿ, ಯಾರದೇ ಹುಟ್ಟುಹಬ್ಬ ಆದ್ರೂ. ದವಸ ಧಾನ್ಯ ಕೊಟ್ಟು, ತರಕಾರಿ ಒಂದು ತಿಂಗಳಿಗಾಗೋಷ್ಟು ರೇಷನ್ ಕೊಟ್ಟು ಇಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡಿದ್ದೀವಿ. ಅವರಿಗೆ ಮೊದಲನೇದಾಗಿ ಮೊನ್ನೆ ವಿಶ್ ಮಾಡಿಲ್ಲ. ಏನು ಮೊನ್ನೆ ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿದೆ, ಅವರಿಗೆ ಅಭಿನಂದನೆಗಳು. ಮತ್ತೊಮ್ಮೆ ಇವತ್ತು ಅವ್ರ ಹುಟ್ಟುಹಬ್ಬ ಇರೋದರಿಂದ ಆಶ್ರಮದಲ್ಲಿ ತಿಂಗಳ ತಿಂಗಳ ಆಗುವಷ್ಟು ರೇಷನ್ನು ಕೊಡ್ತೀವಿ. ಮತ್ತು ಯಾರದೇ ಹುಟ್ಟುಹಬ್ಬ ಆದ್ರೂ ಎಲ್ಲೋ ಬೇರೆ ರೀತಿಯಲ್ಲಿ ಸೆಲೆಬ್ರೇಷನ್ ಮಾಡೋ ಬದಲು ಇಲ್ಲಿ ಬಂದು ಇಲ್ಲೇ ಅದ್ಭುತವಾಗಿ ನಾವು ದವಸ ಧಾನ್ಯ ಮೂಲಕ ಮತ್ತು ತರಕಾರಿ ಮೂಲಕ ಕೊಟ್ಟು ನಾವು ಆಚರಣೆ ಮಾಡ್ಕೊತೀವಿ. ಈ ತಾಯಂದಿರು ನೋಡಿದ್ರೆ ನನಗೆ ತುಂಬ ಸಂತೋಷ ಆಗುತ್ತೆ. ಇದೇ ರೀತಿ ಮುಂದಿನ ದಿನಗಳಲ್ಲೂ ಇದೇ ರೀತಿ ಮಾಡ್ಕೊಂಡು ಹೋಗ್ತೀನಿ. ಅವರು ವೆಂಕಟ್ ಅವರು, ಅವ್ರ ಸರಳತೆ, ಅವ್ರ ವ್ಯಕ್ತಿತ್ವ, ಅವರು ಆ ರೀತಿ ಇರೋದರಿಂದ ನಾವು ಅದಕ್ಕೆ ಈ ಆಶ್ರಮದಲ್ಲಿ.
ಏಸ್ ಆಕ್ವಾಟೆಕ್ ಆರ್ ಒ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಏಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.